ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಹಾಗೆ KPCC ಅಧ್ಯಕ್ಷರ ಬದಲಾವಣೆಯ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿರೋದು ಸತ್ಯ. ಕಾಂಗ್ರೆಸ್ನ ದಲಿತ ನಾಯಕರು ಈಗ ಸದ್ದಿಲ್ಲದೆ ಒಂದು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. Satisha jarakiholi ಅವರು ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿದ್ದಾರೆ. ಇದು ಒಂದು ಕಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದ್ರೆ, DK Shivakumar ಗೆ ಢವಢವ ಶುರುವಾಗ್ತಾ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ Satisha jarakiholi ಅವರು ಎರಡು ಪ್ರಮುಖ ಬೇಡಿಕೆಗಳನ್ನ ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಸಾಮಾನ್ಯವಾಗಿ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಾಗ್ಲೆಲ್ಲ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಒಂದ್ ರೀತಿ ವೇಗ ಪಡೆದುಕೊಳ್ತಾ ಇತ್ತು. ಈಗ ಸ್ಪಷ್ಟವಾಗಿ ಒಂದು ಬಣ ಇನ್ನೊಂದು ಬಣದ ಸ್ಪೀಡ್ಗೆ ಬ್ರೇಕ್ ಹಾಕೋದಕ್ಕೆ ರಾಜಕೀಯ ತಂತ್ರಗಾರಿಕೆಯನ್ನ ಯಾವ ರೀತಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಕೆಲವು ನಾಯಕರು ಕೊಟ್ಟಂತ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಈ ಹಿಂದೆನೆ Mallikarjun Kharge ಅವರು ಎಲ್ಲರೂ ಸುಮ್ಮನೆ ಇರಬೇಕು ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಆಗ ಬಹಿರಂಗವಾಗಿ ಕೆಲವರು ಹೇಳಿಕೆ ಕೊಡೋದು ಕಮ್ಮಿ ಆಗಿತ್ತು. ಆದ್ರೂ ಕೂಡ ತೆರೆಯ ಹಿಂದೆ ಅನೇಕ ಚಟುವಟಿಕೆಗಳಾಗ್ತಾ ಇದ್ದಿದ್ದೇನು ಕಮ್ಮಿ ಆಗಿರ್ಲಿಲ್ಲ. ಅದರಲ್ಲೂ ಒಂದು ಸಮುದಾಯದ ನಾಯಕರು ಒಬ್ರಾದ ಮೇಲೆ ಒಬ್ಬರ ಹಾಗೆ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ KPCC ಅಧ್ಯಕ್ಷ ಬದಲಾವಣೆ ವಿಚಾರ ಸ್ವಲ್ಪ ದಿನದ ಮಟ್ಟಿಗೆ ತಣ್ಣಗಾಗಿದ್ರೂ ಕೂಡ ತೆರೆ ಮರೆಗೆ ಹೋಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಇದಕ್ಕೆ ಕಾರಣ ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ದಯನೀಯವಾಗಿ ಫೇಲ್ಯೂರ್ ಅನುಭವಿಸಿದ್ದು. ಆದ್ರೆ ಖರ್ಗೆ ಅವರ ಒಂದು ಹೇಳಿಕೆ ಈಗ ಮತ್ತೆ ಕೆಲವು ಚಟುವಟಿಕೆಗಳು ಗರಿಗೆದರೋ ಹಾಗೆ ಮಾಡ್ತಾ ಇದೆ. ಇದೀಗ ಖರ್ಗೆ ಅವರು KPCC ಅಧ್ಯಕ್ಷರ ಬದಲಾವಣೆ ಸುಳಿವನ್ನ ಕೊಟ್ಟಿದ್ದಾರೆ. ಒಡಿಶಾದಲ್ಲಿ ಅಧ್ಯಕ್ಷರ ಬದಲಾವಣೆ ಮಾಡಿ ಬಂದಿದ್ದೀನಿ, ಅಲ್ಲಿ ಹಿಂದುಳಿದ ವರ್ಗದವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ ಅಂತ ಖರ್ಗೆ ಹೇಳಿದ್ದಾರೆ. ಈ ಮೂಲಕ ಕರ್ನಾಟಕದಲ್ಲಿ ಶೀಘ್ರದಲ್ಲೇ ಬದಲಾವಣೆಯ ಗಾಳಿ ಬೀಸೋ ಸಾಧ್ಯತೆ ಕಾಣಿಸ್ತಾ ಇದೆ. ಮುಂದಿನ ಇನ್ನೊಂದು ವಾರ ಅಥವಾ 8-10 ದಿನದ ಒಳಗಡೆ ಎಲ್ಲಾ ರಾಜ್ಯಗಳ ಅಧ್ಯಕ್ಷರನ್ನ ಬದಲಾವಣೆ ಮಾಡಲಾಗುತ್ತೆ. 2 ದಿನಗಳಲ್ಲಿ ಇನ್ನಷ್ಟು ರಾಜ್ಯದ ಅಧ್ಯಕ್ಷರ ಬದಲಾವಣೆಯಾಗುತ್ತೆ ಅಂತ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ KPCC ಅಧ್ಯಕ್ಷರ ಬದಲಾವಣೆಯಾಗೋದು ಕನ್ಫರ್ಮ್ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೊ ಖರ್ಗೆ ಅವರು ಈ ಹೇಳಿಕೆಯನ್ನ ಕೊಟ್ಟ ಮೇಲೆ Karnataka Congress ನಲ್ಲಿ ಸಾಕಷ್ಟು ಬೆಳವಣಿಗೆ, ಬದಲಾವಣೆಗಳಾಗೋ ಚಾನ್ಸಸ್ ಕೂಡ ಇದೆ. ಈಗಾಗಲೇ ಲೋಕೋಪಯೋಗಿ ಇಲಾಖೆ ಸಚಿವ Satisha jarakiholi ಅವರು ದೆಹಲಿಯಲ್ಲಿ ಅನೇಕ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿದ್ದಾರೆ. KPCC ಅಧ್ಯಕ್ಷರ ಬದಲಾವಣೆಯ ಸುಳಿವು ಸಿಕ್ಕಿರೋ ಹಿನ್ನೆಲೆಯಲ್ಲಿ ಅವರು ದೆಹಲಿಗೆ ಹೋಗಿ ಬಂದ್ರು ಅಂತಾನೆ ಹೇಳಲಾಗ್ತಾ ಇದೆ. ಕೇಂದ್ರ ಸಚಿವರನ್ನ ಮೀಟ್ ಮಾಡೋ ನೆಪದಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಎಐಸಿಸಿ ಅಧ್ಯಕ್ಷರು ಹಾಗೆ ಎಐಸಿಸಿ ಉಸ್ತುವಾರಿಯನ್ನ Satisha jarakiholi ಅವರು ಮೀಟ್ ಮಾಡಿ ಬಂದಿದ್ದಾರೆ. ಹಾಗೆ ದಲಿತ ಸಮಾವೇಶಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆ ನಡೆದಿದೆ ಅಂತಾನೂ ಹೇಳಲಾಗ್ತಾ ಇದೆ. ಹಾಗೆ SC/ST ಸಮಾವೇಶದ ಅವಶ್ಯಕತೆಯನ್ನ ಹೈಕಮಾಂಡ್ ನಾಯಕರ ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದಾರೆ. ಈಗಾಗಲೇ 2 ಹುದ್ದೆಯಲ್ಲಿ DK Shivakumar ಇರೋದ್ರಿಂದ KPCC ಚಟುವಟಿಕೆಗಳು ಅಷ್ಟೊಂದು ಫಾಸ್ಟ್ ಆಗಿ ನಡೀತಾ ಇಲ್ಲ. ಈ ಹಿನ್ನೆಲೆಯಲ್ಲೇ KPCC ಅಧ್ಯಕ್ಷರ ಬದಲಾವಣೆ ಅನಿವಾರ್ಯತೆಯಾಗಿದೆ ಅಂತ ಖರ್ಗೆ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದಾರಂತೆ. ಈ ಭೇಟಿ ಆದ್ಮೇಲೇನೆ ಖರ್ಗೆ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಇಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ KPCC ಅಧ್ಯಕ್ಷರ ಹುದ್ದೆಯನ್ನ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬರ್ತಾ ಇರೋದರ ನಡುವೆ Satisha jarakiholi ಒಂದಷ್ಟು ಬೇಡಿಕೆಗಳನ್ನ ಇಟ್ಟು ಬಂದ ಮೇಲೆ ಕೆಎನ್ ರಾಜಣ್ಣ ಕೂಡ ದೆಹಲಿಗೆ ಹೋಗಿ ಬಂದಿದ್ದಾರೆ. ಡಾಕ್ಟರ್ ಪರಮೇಶ್ವರ್ ಕೂಡ ದೆಹಲಿಗೆ ತೆರಳೋದಾಗಿ ಹೇಳಿದ್ದಾರೆ. ಸೊ ಇಲ್ಲಿ ಒಡಿಶಾದಲ್ಲಿ ಹಿಂದುಳಿದ ವರ್ಗದವರನ್ನ ಆಯ್ಕೆ ಮಾಡಲಾಗಿದೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅನ್ನೋ ವಿಚಾರ ಬಂದಾಗ ಸದ್ಯ ದೆಹಲಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ್ರೆ KPCC ಅಧ್ಯಕ್ಷರನ್ನ ಈಗಾಗಲೇ ಡಿಸೈಡ್ ಮಾಡಿದ್ದಾರಾ ಅಂತಾನು ಅನ್ಸತ್ತೆ. ಇಲ್ಲಿ ಮೂಲಗಳ ಪ್ರಕಾರ Satisha jarakiholi ಅವರು KPCC ಚುಕ್ಕಾಣಿಯನ್ನ ಹಿಡಿಯಬಹುದು ಅಂತಾನು ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಕೂಡ ಅವರು ಇಂಥದ್ದೇ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಅನೇಕರು Satisha jarakiholi ಅವರಿಗೆ KPCC ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋ ಮಾತನ್ನ ಹೇಳಿದ್ರು. ಜೊತೆಗೆ ಇಲ್ಲಿ ದಲಿತ ಅಸ್ತ್ರವನ್ನು ಕೂಡ ಪ್ರಯೋಗ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ Satisha jarakiholi ಅವರಿಗೆ ಈ ಸ್ಥಾನ ಸಿಗೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ DK Shivakumar ಅವರು ಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿ, ಜೊತೆಗೆ KPCC ಪಟ್ಟ ಕೂಡ ಅವರ ಬಳಿನೇ ಇದೆ. ಮುಂದಿನ ಮುಖ್ಯಮಂತ್ರಿ ವಿಚಾರದ ಚರ್ಚೆ ಆದಾಗ್ಲೆಲ್ಲ ಬಹಿರಂಗವಾಗಿ ಯಾವುದೇ ಅಭಿಪ್ರಾಯವನ್ನ ಅಷ್ಟೊಂದು ಈಸಿಯಾಗಿ DK Shivakumar ಹೇಳ್ಕೊಳ್ತಾ ಇರಲಿಲ್ಲ. ತಾನೇನೇ ಹೇಳಬೇಕು ಅಂತ ಅನ್ಸಿದ್ರು ಅದನ್ನ ತಮ್ಮ ಬೆಂಬಲಿಗರು, ಶಾಸಕರ ಮೂಲಕ ಹೇಳಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಡೆಯೋ ಕರ್ನಾಟಕ ಹಾಲು ಉತ್ಪಾದನಾ ಒಕ್ಕೂಟಗಳ ಮಹಾಮಂಡಲದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಬೆಂಬಲಿಗರೊಬ್ಬರನ್ನ ಕೂರಿಸೋ ಪ್ರಯತ್ನದಲ್ಲಿ ಅವರಿದ್ದಾರೆ. ಇನ್ನು ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಿರೋ ಗ್ರಾಮಾಂತರ ಪ್ರದೇಶಗಳನ್ನ ನಗರ ವ್ಯಾಪ್ತಿಗೆ ಸೇರಿಸಿ ಗ್ರೇಟರ್ ಬೆಂಗಳೂರು ಮಾಡೋ ಅವರ ಮಹತ್ವಾಕಾಂಕ್ಷೆಯ ಯೋಜನೆಗೆ ಮಂಜೂರಾತಿ ಪಡೆಯುವಲ್ಲೂ ಕೂಡ ಸಕ್ಸಸ್ ಆಗಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ Siddaramaiah ನವರಷ್ಟೇ ಸಮರ್ಥವಾಗಿ, ಪ್ರಬಲವಾಗಿ DK Shivakumar ಹೀಗೆ ಬೆಳೀತಾ ಇದ್ದಾರೆ. ಹೀಗಿರುವಾಗ KPCC ಅಧ್ಯಕ್ಷ ಸ್ಥಾನವನ್ನ ಅಷ್ಟೊಂದು ಈಸಿಯಾಗಿ ಬಿಟ್ಕೊಡ್ತಾರಾ ಅನ್ನೋದು ಇಲ್ಲಿ ಕಾಡುವಂತಹ ಪ್ರಶ್ನೆ. ಇನ್ನು ಇನ್ನೊಂದು ಕಡೆ ವಿಧಾನಮಂಡಲದ ಬಜೆಟ್ ಅಧಿವೇಶನದ ನಂತರ ಜೆಡಿಎಸ್ನಲ್ಲಿರೋ 12 ಶಾಸಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರುವ ಮೂಲಕ ಪಕ್ಷವನ್ನ ರಾಜಕೀಯವಾಗಿ ದುರ್ಬಲಗೊಳಿಸುವ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಒಮ್ಮೆ ಜೆಡಿಎಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಆ ಪಕ್ಷ ಇಬ್ಬಾಗ ಆದ್ರೆ ಅದರ ರಾಜಕೀಯ ಲಾಭ ನೇರವಾಗಿ Siddaramaiah ಅವರಿಗಿಂತ ತನಗೇ ಹೆಚ್ಚಾಗುತ್ತೆ ಅನ್ನೋದು ಅವರ ರಾಜಕೀಯ ಲೆಕ್ಕಾಚಾರ. ಸೊ ಮುಂದಿನ ದಿನಗಳಲ್ಲಿ ಇದು ಇಂಪ್ಲಿಮೆಂಟ್ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹೀಗೆ ತನ್ನ ಸ್ಥಾನವನ್ನು ಭದ್ರ ಮಾಡ್ಕೊಳ್ಳೋದ್ರ ಜೊತೆಗೆ ತಾನೆಷ್ಟು ಬಲಿಷ್ಠ, ಶಕ್ತಿಶಾಲಿ ಅನ್ನೋದನ್ನ ಕೂಡ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ DK Shivakumar ನಿರತರಾಗ್ತಿದ್ದಾರೆ, ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ತನಕ Siddaramaiah ಬಣ ಹಾಗೆ DK Shivakumar ಬಣ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ದೆಹಲಿಯಲ್ಲಿ ದಲಿತ ನಾಯಕರು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಿ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡ್ಕೊಂಡು ಬರ್ತಿದ್ದಾರೆ. Satisha jarakiholi ಅವರ ನಂತರ ಕೆಎನ್ ರಾಜಣ್ಣ, HC Mahadevappa ಸೇರಿದ ಹಾಗೆ ಅನೇಕ ದಲಿತ ನಾಯಕರು ಹೈಕಮಾಂಡ್ ಭೇಟಿಗೆ ಕಾಲಾವಕಾಶವನ್ನ ಕೇಳಿದ್ದಾರೆ ಅನ್ನೋದಾದ್ರೆ, ತೆರೆ ಹಿಂದೆ DK Shivakumar ಅವರನ್ನ ಕಟ್ಟಿಹಾಕೋ ಪ್ರಯತ್ನ ಅಂತಾನೂ ಬಿಂಬಿಸಲಾಗ್ತಾ ಇದೆ. Siddaramaiah ನವರ 2.5 ವರ್ಷಗಳ ಅಧಿಕಾರದ ಅವಧಿಯ ನಂತರ ಮುಖ್ಯಮಂತ್ರಿ ಹುದ್ದೆಗೇರೋದಕ್ಕೆ DK Shivakumar ಅವರು ರೆಡಿಯಾಗಿದ್ದಾರೆ. ಹೀಗಿರುವಾಗ ಸಿಎಂ ಕುರ್ಚಿಯಿಂದ DK Shivakumar ಅವರನ್ನ ದೂರ ಮಾಡೋದಕ್ಕೆ Satish Jarakiholi ಅಂಡ್ ಟೀಮ್ ನಿರಂತರವಾಗಿ ಶ್ರಮ ಹಾಕ್ತಾ ಇದೆ. ಹೀಗಾಗಿನೇ ದಲಿತ ಸಮಾವೇಶ, ದಲಿತ ಸಿಎಂ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಮುಂದಾಗಿರೋದು. ಈ ಹಿಂದೆ ದಲಿತ ನಾಯಕರು ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ರು. ಸಮಾವೇಶದ ಮೂಲಕ ದಲಿತ ನಾಯಕರ ಒಗ್ಗಟ್ಟು ಪ್ರದರ್ಶನಕ್ಕೂ ಮುಂದಾಗಿದ್ರು. ಈ ನಾಯಕರ ಪರವಾಗಿರೋ Siddaramaiah ನವರು ಎಸ್ಸಿ/ಎಸ್ಟಿ ಶಾಸಕರ ಸಭೆ ನಡೆಸಿ ಅವರ ಬೆಂಬಲ ಪಡಿಬೇಕು ಅಂತ ಪರಮೇಶ್ವರ್ ಅವರಿಗೆ ಹೇಳಿದ್ರು. ಆದರೆ DK Shivakumar ಹೈಕಮಾಂಡ್ಗೆ ದೂರು ಕೊಟ್ಟ ಮೇಲೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೆ ಕರ್ನಾಟಕದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇದಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ, ಬ್ರೇಕ್ ಹಾಕಿದ್ರು. ಸೊ ಹೈಕಮಾಂಡ್ ನಿರ್ಧಾರದಿಂದ ಬೇಸತ್ತಿರೋ ಎಸ್ಸಿ/ಎಸ್ಟಿ ಸಚಿವರು ದಲಿತ ಮುಖ್ಯಮಂತ್ರಿಗಾಗಿ ಸಮುದಾಯಗಳು ಧ್ವನಿ ಎತ್ತೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಹೈಕಮಾಂಡ್ ಮನವೊಲಿಸಿ ಈಗ ಎಸ್ಸಿ/ಎಸ್ಟಿ ಸಮಾವೇಶಕ್ಕೆ ಮರುಜೀವ ನೀಡೋದಕ್ಕೆ ಕಸರತ್ತು ನಡೆಸ್ತಾ ಇದ್ದಾರೆ. ಆಲ್ಮೋಸ್ಟ್ ಇದಕ್ಕೆ ಖರ್ಗೆ ಅವರು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಯಾಕಂದ್ರೆ ಖರ್ಗೆ ಅವರು ಕೂಡ ದಲಿತರಲ್ಲಿ ಪ್ರಬಲ ನಾಯಕ. ದಲಿತ ಸಮಾವೇಶದಿಂದ ಒಂದಷ್ಟು ಸಂದೇಶಗಳು ರವಾನೆಯಾಗತ್ತೆ, ಪಕ್ಷಕ್ಕೆ ಒಂದಷ್ಟು ಲಾಭ ಆಗತ್ತೆ ಅನ್ನುವಂತಹ ಕೆಲವೊಂದು ಲೆಕ್ಕಾಚಾರಗಳನ್ನ ಯೋಚನೆ ಮಾಡಿದ್ರೆ ಇದಕ್ಕೆ ಒಪ್ಪಿಗೆ ಕೊಡೋ ಸಾಧ್ಯತೆ ಇರೋದ್ರಿಂದ KPCC ಪಟ್ಟವನ್ನ ಡಿಕೆ ಕೈಯಿಂದ ಕಸಿದುಕೊಳ್ಳೋದ್ರ ಜೊತೆಗೆ ದಲಿತ ಅಸ್ತ್ರ ಪ್ರಯೋಗದ ಮೂಲಕ DK Shivakumar ಅವರ ಬಲವನ್ನ ಕುಗ್ಗಿಸೋದಕ್ಕೆ ದಲಿತ ನಾಯಕರು ಮಾಡ್ತಾ ಇರುವಂತಹ ಪ್ಲಾನ್ ವರ್ಕೌಟ್ ಆದ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಇದೆಲ್ಲವನ್ನ ನೋಡ್ಕೊಂಡು ಡಿಕೆ ಮತ್ತೆ ಸುಮ್ನಾಗ್ತಾರಾ ಅಥವಾ ಇನ್ಯಾವ್ದಾದ್ರೂ ರಣತಂತ್ರವನ್ನ ರೂಪಿಸ್ತಾರಾ? ಕಾದು ನೋಡ್ಬೇಕು.